ನೋಡಿ, ನನಗೆ ಟೆಲಿಫೋನ್ ಕಾಲ್ ಬಂದ ಪ್ರಕಾರ ಇಲ್ಲಿ ಕೊಲೆ ನಡೆದಿದೆ. ಸತ್ಯವಾಗಿ ಹೇಳಿ, ನಿಮ್ಮಿಬ್ಬರಲ್ಲಿ ಕೊಲೆ ಮಾಡೋರು ಯಾರು?
ನಾನೇ ಸರ್. ಈ ಪಿಸ್ತೂಲಿಂದ ಇವಳನ್ನು ಕೊಲೆ ಮಾಡಿದ್ದೇನೆ. ಅಣ್ಣ, ಹೌದು ಆಕಾಶ್, ಹೌದು, ನಾನೇ ಈ ಕೈಯಾರಿಂದ ಕೊಲೆ ಮಾಡಿದ್ದೇನೆ.
ಯಾಕೆ? ಅವಳಿಗೆ ನಿಮ್ಗೆ ಏನು ಸಂಬಂಧ? ಕೊಲೆ ಮಾಡುವಂತ ತಪ್ಪು ಅವಳು ಏನು ಮಾಡಿದ್ದಾಳೆ?
ಸರ್, ನಾನು ಇವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೆ. ಆದರೆ ಇವಳನ್ನು ಇವಳು ನನ್ನ ಪ್ರೀತಿಗೆ ದ್ರೋಹ ಬಗೆದು ಬೇರೊಬ್ಬನ ಜಗ್ಗನ್ನು ಹಾರುತ್ತಿರುವುದನ್ನು ನಾನು ಕಣ್ಣಾರೆ ಕಂಡು ಕೋಪಗೊಂಡು ಪಿಸ್ತೂಲಿಂದ ಗುಂಡು ಹಾರಿಸಿ ಇವಳನ್ನು ಕೊಲೆ ಮಾಡಿದೆ. ಇವಳನ ಜೊತೆಗಾರನನ್ನು ಕೊಲ್ಲಬೇಕಂತಿದ್ದೆ, ಅಷ್ಟರಲ್ಲಿ ಅವನು ಓಡಿ ಹೋದ.
ಆ ವ್ಯಕ್ತಿ ಯಾರೆಂದು ನಿಮ್ಗೆ ಗೊತ್ತೇ?
ಇಲ್ಲ ಸರ್, ಅವನು ಯಾರಂತ ನನಗೆ ಗೊತ್ತಿಲ್ಲ.
ಮಿಸ್ಟರ್, ಈಕೆ ಕೊಲೆ ಅಪರಾಧ ಮೇಲೆ ನಿನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ. Two not three, arrest him. Sir.